ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಲ್ಲ, ಹೇಳಿ ಸರ್.
ನಿಮ್ಮದು ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹೌದು ಹೌದು ಹೌದು.
ಎಷ್ಟು ಮಾಡಲ್ ಇದು?
ಹಂಗೆ ರೀ, ಯಾವುದು ನೋಡಿ, ಅದು ಏಯ್ಟೀನ್ ಏಯ್ಟೀನ್ ಕಳ್ಸಿದ್ದೀನಿ ನೋಡಿ.
ಡಿಸೈರ್ ವೈಟ್ ಗಾಡಿ.
ವೈಟ್ ಕಲರು, ಶಾರ್ಟ್ ಡಿಕ್ಕಿ ಅಲ್ವಾ?
K forty zero four.
Zero ಫೋರಾ?
ಹಾಂ, seven seven six six two three two.
ಹೌದು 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 ಹೌದು, ಕಳ್ಸ್ಕೊಟ್ಟಿದ್ದೀನಿ ಕಳ್ಸ್ಕೊಟ್ಟಿದ್ದೀನಿ.
ಹ್ಞೂ, ಎಷ್ಟು ಮಾಡಲ್ ಇದು ಡಿಸೈರ್ ಎಲ್ಲ?
ಸರ್, ಸಿಕ್ಸ್ಟೀನ್ ಮಾಡಲ್ಲ, ಸಿಕ್ಸ್ಟೀನ್ ಮಾಡಲ್ಲ ಅದು.
ಹ್ಞೂ, ಸೆಕೆಂಡ್ ಓನರ್ ಐತೆ ಅಂತ ಕಳ್ಸ್ಕೊಟ್ಟಿದ್ದೀರಾ?
ಹೌದು ಹೌದು, ಸೆಕೆಂಡ್ ಓನರಲ್ಲಿ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹೌದು, ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ ಇದು?
ಇಲ್ಲ ಇಲ್ಲ, ಲೋನ್ ಇಲ್ಲ, ಎನ್ ಒ ಸಿ ರೆಡಿ ಇದೆ.
ಎನ್ ಎಸ್ ರೆಡಿ ಇದೆಯಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಒಂದು ಎಪ್ಪತ್ತಾಗಿದೆ.
ಒಂದು ಎಪ್ಪತ್ತು ಇದೆಯಾ?
ಹ್ಞೂ.
ಸ್ವಿಫ್ಟ್ ಟೂರ್ ಇದು?
ಹೌದು ಹೌದು ಹೌದು.
ಇದು ಫೀಚರ್ಸ್ ಏನು ಬರ್ತದಣ್ಣ?
A C, power steering, power window.
ಹ್ಞೂ.
ಎಲ್ಲ ಬರುತ್ತೆ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಇದು?
ಹಾಂ, ಇದೆ ಸರ್, ರನ್ನಿಂಗ್ ರನ್ನಿಂಗ್ ಇದೆ. ಇನ್ಸೂರೆನ್ಸ್, ಟ್ಯಾಕ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಇದೆ.
ಹ್ಞೂ.
ಸಿಸ್ಟಮ್ ಐತೆ, ಆಂಡ್ರಾಯ್ಡ್ ಸಿಸ್ಟಮ್ ಐತೆ ಅನ್ಸುತ್ತೆ ಒಳಗಡೆ?
ಹೌದು ಹೌದು, ಆಂಡ್ರಾಯ್ಡ್ ಸಿಸ್ಟಮ್ ಇದೆ.
ಎಕ್ಸ್ಟ್ರಾ ಫಿಟೆಡ್ ಹಾಕ್ಸಿರೋದು?
ಹೌದು ಹೌದು ಹೌದು.
ಆಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸ್ಕೊಂಡಿದ್ದಾರೆ.
ಹೌದು.
ಓಕೆ ಓಕೆ, ಸೀಟ್ ಕವರ್ ಚೆನ್ನಾಗೈತೆ.
ಹೌದು, ಚೆನ್ನಾಗಿದೆ.
ಲೈಟಿಂಗ್ಸ್ ಐತೆ ಅನ್ಸುತ್ತೆ ಒಳಗಡೆ?
ಸರ್?
ಲೈಟಿಂಗ್ಸ್ ಐತೆ?
ಹಾಂ, ಲೈಟಿಂಗ್ಸ್ ಎಲ್ಲ ಇದೆ.
ಲೈಟಿಂಗ್ಸ್ ಎಲ್ಲ ಇದೆಯಾ?
ಹಾಂ.
ಓಕೆ ಓಕೆ, ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಅದು ಒಂದೊಂದು ಹದಿನೆಂಟರಿಂದ ಇಪ್ಪತ್ತು ಬರುತ್ತೆ ಸರ್.
ಹದಿನೆಂಟರಿಂದ ಇಪ್ಪತ್ತು.
ಹ್ಞೂ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಇದ್ರೆ ಏನಾಗಿರುತ್ತೆ?
ಏನಿಲ್ಲ, ಒಂದು ರೂಪಾಯಿ ಏನೂ ಆಗಿಲ್ಲ ಅದು.
ಎಲ್ಲಿ ಬರ್ತದೆ ನನ್ನ ಲೊಕೇಶನ್ ಇದು ಗಾಡಿ?
ಬೆಂಗಳೂರು ಸರ್, ಅಂದ್ರಳ್ಳಿ ರೋಡ್ ಹತ್ರ ಗಂಗಾ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಇದೆ.
ಹಾಂ ಹಾಂ.
ನಲಗದ್ರನಹಳ್ಳಿ, ನಲಗದ್ರನಹಳ್ಳಿ.
ಹ್ಞೂ ಹ್ಞೂ ಬ್ಯಾಂಗ್ಳೂರಾ?
ಹ್ಞೂ, ಬೆಂಗಳೂರು ನಲಗದ್ರನಹಳ್ಳಿ.
ಹ್ಞೂ, ಎಷ್ಟು ಹೇಳ್ತಿದ್ದೀರಾ ರೇಟ್ ಇದು?
ಸರ್, ಮೂರು ಇಪ್ಪತ್ತೈದು ಹೇಳ್ತೀನಿ, ಚೂರು ಹೆಚ್ಚು ಕಮ್ಮಿ ಮಾಡಿ ಕೊಟ್ಬಿಡ್ತೀನಿ.
ತ್ರೀ ಟ್ವೆಂಟಿ ಫೈವ್ ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಮೂರು ಹದಿನೈದು ಬಂದರೆ ಕೊಟ್ಬಿಡ್ತೀನಿ sir, final final to final ಮೂರು ಹದಿನೈದು ಬಂದರೆ ಕೊಟ್ಬಿಡ್ತೀನಿ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತಾ ಇದ್ದೀರಾ?
ಹಾಂ, ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀನಿ. ಗಾಡಿ ಚೆನ್ನಾಗಿದೆ, ಒಂದು ರೂಪಾಯಿ ಕೆಲಸ ಇಲ್ಲ ಅವ್ರಿಗೆ ಬಂದವ್ರಿಗೆ.
ಹೌದಾ?
ಹಾಂ.
ಈಗ ತ್ರೀ ಫಿಫ್ಟೀನ್ ಫೈನಲಾ?
ಹಾಂ.
ಮೂರು ಲಕ್ಷದ ಹದಿನೈದು ಸಾವಿರ.
ಹಾಂ, ಮೂರು ಹದಿನೈದು ಫೈನಲ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ, ಮಾಡಿ ಮಾಡಿ.
ಈ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟು ಮಾಡಿಕೊಡಿ.
ಸರಿ ಬ್ರದರ್, ಓಕೆ, ಮಾಡಿ.
Thank thank you.
Okay.